ಇಡೀ ಕರ್ನಾಟಕಕ್ಕ ಗುರ್ತೈತಿ. ನೀ ಇಲೆಕ್ಷನ್ ಗದ್ದಲ್ದಾಗ ನೋಡಿಲ್ಲೋ ಬಸವ. ಯಾಕಂದ್ರೆ ಅವತ್ತ ವೋಟಿಂಗ್ ಇತ್ತಲ್ಲ, ಅದಕ್ಕೆ ನಿಂಗೆ ಗೊತ್ತಾಗಿಲ್ಲ. ಮತ್ತೇನ್ ಹೇಳ್ತಾ ನೀವು ಇಲ್ಲೇ ಶಂಕ್ರಿ ಕೊಪ್ಪದ ಗುರುಗಳ ನಿಂಗರಾಜ್ ಮಾಸ್ತರ ಯಾಕೆ ಶರಣ ಮಾಡ್ಲಿಲ್ಲ? ಅಲ್ಲಿ ನಿರ್ಣಾಯಕರಂತ ಹಾಕ್ಯಾರ. ಏನಂತ ಒಬ್ಬರನ್ನ ಬಿಟ್ಟು ಮೂರ್ ಮಂದಿನ ಹಾಕ್ಯಾರ. ಶಂಕ್ರಿ ಕೊಪ್ಪ, ಶಂಕ್ರಿ ಕೊಪ್ಪ, ಶಂಕ್ರಿ ಕೊಪ್ಪ. ಆದಿನ ಬಾಯಾಗ ಬಂದೇ ಇಲ್ಲ ಶಂಕ್ರಿ ಕೊಪ್ಪ. ಈತಾಗಿಂದ ಶಂಕ್ರಿ ಕೊಪ್ಪ ಬಂದ್ಬಿಟ್ಲೆ ಅವ್ನು ನಿಂಗರಾಜಣ್ಣ ನೆನಪಾಗ ನೀವು ಮಂಗನ. ಶಂಕ್ರಿ ಕೊಪ್ಪ ಅಂತ ಗ್ರಾಮ ಬಂದೈತಂದ್ರ ಅವಲ್ಲ ಅದಾನ ಅಂದಂಗ. ನಿನಗ ನಿಂಗರಾಜಣ್ಣ ನೆನಪಾಗ್ಯಾನಂದ್ರ ಯಾವಾಗ ಹತ್ಕಿದ್ನೋ ನಿನ್ನ. ಮತ್ತೇನ್ ಹೇಳ್ತಾನಿವ? ಆಹಾ ಹೋ ಹೋ ಅಂದ್ರ ನಿನಗ ಬಾಳ ಇಷ್ಟ. ನೀ ಎಂದಿದ ಕಷ್ಟ ಉತ್ತರ ಕೊಡತಲ್ಲಿ ಹೊಸ್ತಾಗಿ ಏನು ಬಂದಿಲ್ಲ ಕೇಳು. ಆಹಾ ಹೋ ಹೋ ಅಂದ್ರ ನನಗಿಷ್ಟ, ಹ್ಮ್ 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 ಅಂದ್ರ ನಿನಗಿಷ್ಟ. ಇವತ್ತು ಮಾಡ ಮಗಳ ಅಶ್ಲೀಲ ಬರಬಾರ್ದ, ನಗಸ್ಬೇಕ ದೈವ. ಅವ್ರು 8 ದಿವಸ ನೀತಿ ಕೆಟ್ಟಾರ, ನೀತಿ ಬರಬಾರ್ದ ಅವ್ರಿಗೆ, ಹಂಗ ಭಜನೆ ಮಾಡ್ಬೇಕು. ಏಳು ಕೋಟಿ ಮೈಲಾರ ಧರೆಗಿಳಿದು ಬಾ ದೇವ್ರ, ಏಳು ಕೋಟಿ ಮೈಲಾರ ಧರೆಗಿಳಿದು ಬಾ ದೇವ್ರ, ನಿನ್ನ ನಂಬಿದ ಭಕ್ತರ ಕೂಗಿ ಕೂಗಿ ಕರಿತಾರ, ನಿನ್ನ ನಂಬಿದ ಭಕ್ತರ ಕೂಗಿ ಕೂಗಿ ಕರಿತಾರ. ಏಳು ಕೋಟಿ ಮೈಲಾರ ಧರೆಗಿಳಿದು ಬಾ ದೇವ್ರ, ನಿನ್ನ ನಂಬಿದ ಭಕ್ತರ ಕೂಗಿ ಕೂಗಿ ಕರಿತಾರ, ನಿನ್ನ ನಂಬಿದ ಭಕ್ತರ ಕೂಗಿ ಕೂಗಿ ಕರಿತಾರ.
ಹೊಸ ಇತ್ತ ಹೊಳಿ ಕೇಳ. ಏ ಅಂಬಳಿ ಹಳಸಿತು ಕಂಬಳಿ ಬೀಸಿತ್ಲೆ ಪರಾಕ್. ಈ ವರ್ಷದ ಕಾಣಕ ಇದು ಹೆಂಗ್ ಬೀಸ್ ನೋಡ್ ಕಂಬಳಿ. ಏ ಇತ್ತ ಹೊಳೆ ಹೆಂಗ ಅಂಬಲಿ ಹಳಿಸಿತು ಕಂಬಳಿ ಬೀಸಿತಲೆ ಪರಾಕ್. ಭಾರತ ಹುಣ್ಣಿಮೆ ಜಾತ್ರೆ ಭರ್ಜರ, ಬಣ್ಣದ ಬಂಡಿ ಚಕ್ಡಿ ಹುಡ್ಯಾರ. ಭಾರತ ಹುಣ್ಣಿಮೆ ಜಾತ್ರೆ ಭರ್ಜರ, ಬಣ್ಣದ ಬಂಡಿ ಚಕ್ಡಿ ಹುಡ್ಯಾರ. 7 ಕೋಟಿ ಅಂತಾರ, ಶಿವಧ್ಯಾನ ಮಾಡ್ತಾರ. ಕಷ್ಟ ದುಃಖ ದೂರ ಮಾಡು ತಂದೆ 7 ಕೋಟಿ ಮೈಲಾರ. ಕಷ್ಟ ದುಃಖ ದೂರ ಮಾಡು ತಂದೆ 7 ಕೋಟಿ ಮೈಲಾರ. ಹೊಳೆಗೆ ಹೋಗಿ ಜಳಕ ಮಾಡ್ಯಾರ, ಹಣಿಗೆ ಬಂಡಾರ ಹಚ್ಚಿ ನಿಂತಾರ. ಹೊಳೆಗೆ ಹೋಗಿ ಜಳಕ ಮಾಡ್ಯಾರ, ಹಣಿಗೆ ಬಂಡಾರ ಹಚ್ಚಿ ನಿಂತಾರ. ನಿನ್ನ ದರ್ಶನಕ್ಕಾಗಿ ಸಾಲಾಗಿ ನಿಂತಾರ. ಕಷ್ಟ ದುಃಖ ದೂರ ಮಾಡು ತಂದೆ 7 ಕೋಟಿ ಮೈಲಾರ. ಕಷ್ಟ ದುಃಖ ದೂರ ಮಾಡು ತಂದೆ 7 ಕೋಟಿ ಮೈಲಾರ. ಬಂಡರ ಬಡಿಯ ಮೈಲಾರ, ಗುಡ್ಡದ ಬಡೆಯ ಮೈಲಾರ. ಬಂಡರ ಬಡೆಯ ಬಾ ಮೈಲಾರ, ಗುಡ್ಡದ ಬಡೆಯ ಬಾ ಮೈಲಾರ. ಚಕ್ರ ನಾಯಕನ ಕೊಪ್ಪದ ಬರೆಯೋ ಕೋಗಿ ಕೋಗಿ ಕರೀತಾರ.
ಕಷ್ಟ ದುಃಖ ದೂರ ಮಾಡು ತಂದೆ ಏಳುಕೋಟಿ ಮೈಲಾರ. ಕಷ್ಟ ದುಃಖ ದೂರ ಮಾಡು ತಂದೆ ಏಳುಕೋಟಿ ಮೈಲಾರ.